ಗೆಳೆಯ ನಿನ್ನ ಗೆಳೆತನಕ್ಕೆ ದೇವರೆಂದು ನಂಬುವೆನಾ.
ನಾನು ಮೊದಲು ಬಂದಿದ್ದು, ನಾನು ಫಸ್ಟ್ ಬಾವುಟ ನೆಡ್ತೀನಿ. ನಾನು ಮೊದಲು ಬಂದಿದ್ದು, ನಾನು ಫಸ್ಟ್ ಬಾವುಟ ನೆಡ್ತೀನಿ. ನಿಲ್ಸ್ರೋ, ಏನ್ರೋ ಇದೆಲ್ಲ? ನೋಡ್ರೋ, ಇದು ನಮ್ಮ ರಾಷ್ಟ್ರಧ್ವಜ ಕಣೋ. ಇದರಲ್ಲಿ ಕೇಸರಿ, ಬಿಳಿ, ಹಸಿರು ಮೂರು ಬಣ್ಣಗಳು ಯಾವಾಗಲೂ ಒಟ್ಟಿಗೆ ಹಾರ್ತಾ ಇರತ್ತೆ. ಅದೇ ಥರ ನಾವು ಜಾತಿ ಗೀತಿ ಬಿಟ್ಟು ಯಾವಾಗಲೂ ಒಗ್ಗಟ್ಟಲ್ಲಿರಬೇಕು.
ಶಬ್ಬಾಷ್ ಬೇಟ, ಯಾರ ಮಗು ನೀನು?
ನನ್ನ ಗೆಳೆಯನ್ನ ಹುಡುಕ್ತಾ ಹುಡುಕ್ತಾ ಈ ಊರಿಗೆ ಬಂದಿದ್ದೀನಿ. ನನಗೆ ನನ್ನೋರು ತನ್ನೋರು ಅಂತ ಯಾರೂ ಇಲ್ಲ ಚಾಚಾ.
ಚಿಂತೆ ಮಾಡಬೇಡ ಬೇಟ, ನಾನಿದ್ದೀನಿ. ಇನ್ಮೇಲೆ ನಿನ್ನ ಹೆಸರು ದಚ್ಚು ಅಲ್ಲ, ಕ್ರಾಂತಿ.
ಟೈಗರ್ ಮುಟ್ಟಿದ್ರೆ ತಟ್ಟು ಬಿಡ್ತೀನಿ. ನಾನು ಆರ್ಮಿ ರಿಟೈರ್ಡ್ ಆಫೀಸರ್. ನನ್ನನ್ನು ಎಲ್ಲರೂ ಮೇಯರ್ ಟೈಗರ್ ಅಂತಾರೆ. ಹಾ,
ಇಡೀ ದೇಶಕ್ಕೆ ಅನ್ನ ಹಾಕಿ ಕಾಪಾಡೋ ರೈತ ತಾನ್ ಬೆಳೆ ಬಿತ್ತೋ ಭೂಮಿನ ಕಾಪಾಡ್ಕೊಳಕ್ಕಾಗಲ್ವ? ರೈತರ ಕಷ್ಟ ಕೇಳದಿರೋ ಅಂತ ತುಕಾಲಿ ರೋಡಿನ ಹೆದರ್ತಿದ್ದೀರಲ್ಲ, ಇದೆಂತ ನ್ಯಾಯ ಸ್ವಾಮಿ? ಬನ್ನಿ, ಎಲ್ರೂ ಸೇರಿ ಹೋರಾಡೋಣ.
ಅಯ್ಯ, ಆ ಕ್ರಾಂತಿ ಊರ್ ಜನನ ನಿಮ್ ವಿರುದ್ಧ ಕಟ್ಟಿದಾನಯ್ಯ. ನೀವು ಹೂ ಅನ್ನಿ ಸಾಕು, ಅವನ್ ತಲೆನ ತಂದು ನಿಮ್ ಕಾಲಡಿ ಇಡ್ತೀನಯ್ಯ ತಿನಯ್ಯ ತಿನಯ್ಯ.
ಇರುವೆಗೆ ರೆಕ್ಕೆ ಬಂದ್ರೆ ಅದು ಸಾವಿನ ಸಂಕೇತ ಅಂತಾರೆ. ಇರುವೆ ಹಾರಿ ಹಾರಿ ಏನಾಗತ್ತೆ ಹೇಳು?
ಸುಸ್ತಾಗಿ ಬಂದ್ ಕುತ್ಕೊಳ್ಳತ್ತಯ್ಯ.
ಅದಕ್ಕೆ ನೀನು ಇನ್ನು ಹಿಂಗೆ ಇದೀಯ. ಸುಸ್ತಾಗಿ ಬಂದು ಕೂರಕ್ಕೆ ಅದೇನು ಹಕ್ಕಿಯೇನೋ ಗುಬಾಡ್. ಇರುವೆ ಹಾರಿ ಹಾರಿ ತನ್ನ ಎರಡು ರೆಕ್ಕೆಯನ್ನ ಮುರ್ಕೊಳ್ಳತ್ತೆ. ಆಗ ಮೇಲಿಂದ ಕೆಳಗೆ ಬೀಳುತ್ತೆ. ಆಗ ನಾವು ಅದನ್ನ ಹಿಚ್ಕಿ ಹಿಚ್ಕಿ ಸಾಯಿಸ್ತೀವಿ. ಟೈಮ್ ಬರಲಿ.
ಹೊಸ ಸಾಹೇಬ್ರು ಬರ್ತಿದಾರಂತೆ. ಇದ್ ಸಾಹೇಬ್ರಿಗೆ ಏನು ಕಿಸಿಯೋಕ್ಕಾಗಿಲ್ಲ. ಅದ್ರ ಬದಲು ನಮಗೆ ಪ್ರಮೋಷನ್ ಕೊಡ್ತಿದ್ರೆ ನಾವೇ ಆರಾಮಾಗಿರ್ತಿದ್ವಪ್ಪ.
ನೀನ್ ಹೇಳೋದು ಸರಿ ಕಣ್ಣಣ್ಣ. ಈ ಊರಲ್ಲಿ ಕ್ರೈಮ್ ನಡೀತಾ ಇದ್ರು ಕೇಸಿಲ್ಲ, ಕೇಸಿದ್ರು ಸಾಕ್ಷಿ ಹೇಳೋರು ಒಬ್ರು ಇಲ್ಲ. ನೋಡೋಣ ಹೊಸ ಸಾಹೇಬ್ರು ಬಂದು ಏನ್ ದಬ್ಬಾಕ್ತಾರಂತ.
ಬಿಟ್ಬಿಡಿ ಬಿಟ್ಬಿಡಿ ಕ್ರಾಂತಿನ ಬಿಟ್ಬಿಡಿ, ಬಿಟ್ಬಿಡಿ ಬಿಟ್ಬಿಡಿ ಕ್ರಾಂತಿನ ಬಿಟ್ಬಿಡಿ, ಬಿಟ್ಬಿಡಿ ಬಿಟ್ಬಿಡಿ ಕ್ರಾಂತಿನ ಬಿಟ್ಬಿಡಿ. ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ.
ನ್ಯಾಯ ನಿಷ್ಠೆಯಿಂದ ಬಂದ್ರೆ ಬೆಳಕಾಗೋ ಸೂರ್ಯ ಆಗ್ತೀನಿ. ಅದೇ ಅನ್ಯಾಯದಿಂದ ಬಂದ್ರೆ ನಿನ್ನ ಚಿತೆ ಸುಡೋ ಬೆಂಕಿ ಆಗ್ತೀನಿ. ಸಾಹೇಬ್ರೆ, ಈ ಊರಿನ ಜನ ಅನ್ನ ನೀರು ಬಟ್ಟೆ ಕೊಟ್ಟಿ ಸಾಕಿದ್ದಾರೆ. ಅಂಥ ಜನಗಳಿಗೆ ಅನ್ಯಾಯ ಆಗ್ತಿದೆ. ಆ ಅನ್ಯಾಯನ ನೋಡಿ ಕೈ ಕಟ್ಟಿ ಕೂರಲ್ಲ ಈ ಕ್ರಾಂತಿ. ನಮ್ಮ ಜನಗಳಿಗೆ ನ್ಯಾಯ ಸಿಗೋ ತನಕ ಹೋರಾಡ್ತೀನಿ. ನಾನು ಯಾವುದೇ ಕೆಲಸನೂ ನ್ಯಾಯಕ್ಕೋಸ್ಕರ ಮಾಡ್ತೀನಿ ಸಾಹೇಬ್ರೆ. ಅದನ್ನ ಬಿಟ್ಟು ಯಾರ್ಯಾರ ನನ್ನ ದಾರಿಯಲ್ಲಿ ಅಡ್ಡ ಬಂದ್ರೆ ಮಾತ್ರ ಈ ಕ್ರಾಂತಿ ಈ ಕ್ರಾಂತಿ ಎತ್ತೆಗೆ ಹೊಡಿತಾನೆ, ಎತ್ತೆಗೆ ಹೊಡಿತಾನೆ.
ಯಾರು ನೀನು? ನಿನ್ನ ಹೆಸರೇನು? ನಾನೊಬ್ಬ ಅನಾಥ, ನಿನ್ನಿಂದ ಏನು ತಿಂದಿಲ್ಲ. ನನಗೆ ಇದುವರೆಗೆ ಯಾರೂ ಹೆಸರಿಟ್ಟು ಕರೆದೇ ಇಲ್ಲ. ಸರಿ, ನನ್ನ ಹೆಸರು ದಚ್ಚು ಅಂತ, ನಿನ್ನ ಹೆಸರು ಕಿಚ್ಚು ಅಂತ. ಇನ್ಮೇಲೆ ನಾವು ಇಬ್ರು ಫ್ರೆಂಡ್ಸ್. ನಾನಿದ್ದೀನಿ, ಚಿಂತೆ ಮಾಡಬೇಡ ಗೆಳೆಯ.
ನನ್ನ ಜೀವನ ಸುಧಾರಿಸಿ ನನ್ನನ್ನು ತಪ್ಪಿಕೊಂಡೆ, ನೋವನ್ನೆಲ್ಲ ನುಂಗಿ ಖುಷಿಯನ್ನು ಹಂಚಿಕೊಂಡೆ.
ಗೆಳೆಯ.
ಗೆಳೆಯ ನಿನ್ನ ಗೆಳೆತನಕ್ಕೆ ದೇವ.